ಬಂಜಾರ ಸಮಾಜವನ್ನು ತಳಮಟ್ಟದಿಂದ ಸಂಘಟನೆಗೊಳಿಸುವುದೇ ನಮ್ಮ ಮುಂದಿರುವ ಗುರಿ ಎಂದು ಅಖಿಲ ಭಾರತ ಬಂಜಾರ ಸೇವಾ ಸಂಘದ ರಾಜ್ಯಾಧ್ಯಕ್ಷ ವಿಜಯ್ ಜಾಧವ್ ತಿಳಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈಗಾಗಲೇ 9 ಜಿಲ್ಲೆಗಳಲ್ಲಿ ಅಖಿಲ ಭಾರತ ಬಂಜಾರ ಸೇವಾ ಸಂಘದ ಜಿಲ್ಲಾಧ್ಯಕ್ಷರನ್ನು ನೇಮಕ ಮಾಡಲಾಗಿದ್ದು, ಈಗ 10 ಜಿಲ್ಲೆಯಾಗಿ ರಾಯಚೂರಿಗೆ ಜಿಲ್ಲಾಧ್ಯಕ್ಷರನ್ನು ನೇಮಕ ಮಾಡಲಾಗಿದೆ. ತಾಂಡಾ ಮಟ್ಟದಲ್ಲೂ ಪದಾಧಿಕಾರಿಗಳನ್ನು ನೇಮಕ ಮಾಡುವ ಮೂಲಕ ಬಂಜಾರ ಸಮಾಜದ ಸಂಘಟನೆ ಮಾಡಿ ನಂತರ ಸಮಾಜದ ಏಳಿಗೆಗಾಗಿ ರೂಪುರೇಷೆಗಳನ್ನು ಹಾಕಿಕೊಂಡು ಅದನ್ನು ಕಾರ್ಯರೂಪಕ್ಕೆ ತರಲು ಎಲ್ಲರೂ ಜತೆಗೂಡಿ ಕಾರ್ಯ ಮಾಡುತ್ತೇವೆ ಎಂದರು. ರಾಜ್ಯದ 31 ಜಿಲ್ಲೆ, 224 ವಿಧಾನಸಭಾ, 3300 ತಾಂಡಗಳಿಗೂ ಸಂಘಟನೆಯನ್ನು ವಿಸ್ತರಿಸಲಾಗುವುದು. ಈ ನಿಟ್ಟಿನಲ್ಲಿ ತಾವು ಪ್ರವಾಸ ಕೈಗೊಂಡಿದ್ದು, ಇಂದು ರಾಯಚೂರಿನಲ್ಲಿ ನೂತನ ಪದಾಧಿಕಾರಿಗಳ ಪದಗ್ರಹಣ ಮಾಡಲಿದ್ದಾರೆ. ನಂತರ ಅವರ ನೇತೃತ್ವದಲ್ಲಿ ಜಿಲ್ಲೆಯ 7 ತಾಲೂಕುಗಳಲ್ಲಿ ಹಾಗೂ 7 ತಾಲೂಕುಗಳಲ್ಲಿ ಇರುವ ತಾಂಡಗಳಲ್ಲೂ ಸಂಘಟನೆ ಚುರುಕುಗೊಳಿಸಲಾಗುವುದು ಎಂದರು.
ಬಂದಿರುವಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ ಒಂದು ಮುಖ್ಯ ಉದ್ದೇಶ ಏನಂತಂದರೆ, ನಾವು ಆಲ್ ಇಂಡಿಯಾ ಬಂಜಾರ ಸೇವಾ ಸಂಘದ ವತಿಯಿಂದ ನಮ್ಮ ರಾಷ್ಟ್ರೀಯ ಕಾರ್ಯಾಧ್ಯಕ್ಷರಾದಂತಹ ಡಿ ರಾಮನಾಯಕರವರ ಒಂದು ಮಾರ್ಗದರ್ಶನದಲ್ಲಿ ನಾನು ಹೊಸದಾಗಿ ರಾಜ್ಯಾಧ್ಯಕ್ಷ ಆದಮೇಲೆ ಇಡೀ ಕರ್ನಾಟಕದಲ್ಲಿ 31 ಜಿಲ್ಲೆಯಲ್ಲಿ 3390 ತಾಂಡದಲ್ಲಿ ಮತ್ತು 224 ವಿಧಾನಸಭಾ ಕ್ಷೇತ್ರದಲ್ಲಿ ಬಂದ್ಬಿಟ್ಟು ಆಲ್ ಇಂಡಿಯಾ ಬಂಜಾರ ಸೇವಾ ಸಂಘದ ಶಾಖೆಗಳನ್ನು ಸ್ಥಾಪನೆಯನ್ನು ಮಾಡಿ ಇಡೀ ಬಂಜಾರ ಸಮಾಜದ ಒಂದು ಸರ್ವತೋಮುಖ ಅಭಿವೃದ್ಧಿಗಾಗಿ ಶ್ರಮ ವಹಿಸೋದಕ್ಕೋಸ್ಕರ ಒಂದು ಬಹುದೊಡ್ಡ ಒಂದು ಸಮಾಜ ಸೇವೆಯ ಪಡೆಯನ್ನು ಕಟ್ಟುವಂತಹ ಒಂದು ತೀರ್ಮಾನವನ್ನು ಮಾಡಿದ್ದೀವಿ. ಅದರ ಮುಂದುವರಿದ ಭಾಗವಾಗಿ ಈಗಾಗಲೇ ನಾವು 9 ಜಿಲ್ಲೆಗಳಲ್ಲಿ ಜಿಲ್ಲಾ ಸಮಿತಿಗಳನ್ನು ತಯಾರು ಮಾಡಿದ್ವಿ. ಈಗ ರಾಯಚೂರು ಬಂದ್ಬಿಟ್ಟು 10ನೇ ಜಿಲ್ಲೆಯನ್ನಾಗಿ ನಾವು ಇವತ್ತು ಜಿಲ್ಲಾ ಪದಗ್ರಹಣ ಕಾರ್ಯಕ್ರಮವನ್ನು ಕೂಡ ಆಯೋಜನೆ ಮಾಡಿಕೊಂಡಿದ್ದೀವಿ. ಇಲ್ಲಿಯ ಎಲ್ಲ ಜಿಲ್ಲಾ ಬಂಜಾರ ಮುಖಂಡರ ಒಂದು ಹಿರಿಯರ ಒಂದು ಏನು ಮಾರ್ಗದರ್ಶನ ಇದೆ, ಅವರೆಲ್ಲರ ಒಂದು ಮಾರ್ಗದರ್ಶನದಂತೆ ನಾವು ಅಮರೇಶ್ ಅಡವಿಬಾವಿ ತಾಂಡ ಶ್ರೀ ಅಮರೇಶ್ ರಾಠೋಡ್ ಅವರನ್ನ ರಾಯಚೂರು ಜಿಲ್ಲೆಯ ಅಧ್ಯಕ್ಷರನ್ನಾಗಿ ಎಲ್ಲ ಹಿರಿಯರ ಒಂದು ಸಲಹೆ ಮೇರೆಗೆ ಅವರನ್ನ ಆಯ್ಕೆಯನ್ನು ಮಾಡಿದ್ದೀವಿ. ಸೊ ಹಾಗಾಗ್ಬಿಟ್ಟು ಅಧಿಕೃತವಾಗಿ ಅಮರೇಶ್ ರಾಠೋಡ್ ಅಡವಿಬಾವಿ ತಾಂಡದವರು ಆಲ್ ಇಂಡಿಯಾ ಬಂಜಾರ ಸೇವಾ ಸಂಘದ ಜಿಲ್ಲಾ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಅಂತ ಹೇಳ್ಬಿಟ್ಟು ಈ ಮೂಲಕ ನಾನು ತಮ್ಮೆಲ್ಲರ ಮುಖಾಂತರ ನಾನು ಘೋಷಣೆಯನ್ನು ಮಾಡ್ತಾ ಇದ್ದೀನಿ. ಇಂದು ಈ ಪತ್ರಿಕಾಗೋಷ್ಠಿ ಮುಖಾಂತರ ಇನ್ನೊಂದು ವಿಷಯವನ್ನು ನಾವು ಹೇಳ್ತೀವಿ. ನಾವು ಇಡೀ ಬಂಜಾರ ಸಮಾಜದ ಪ್ರತಿಯೊಬ್ಬರು ಕೂಡ ಏನು ರಾಯಚೂರು ಜಿಲ್ಲೆಯಲ್ಲಿ ಏಳು ತಾಲೂಕುಗಳಿದ್ದಾವೆ, ಆಮೇಲೆ ನೂರಾರು ತಾಂಡಗಳಿದ್ದಾವೆ. ಎಲ್ಲ ತಾಂಡಗಳಲ್ಲೂ ಕೂಡ, ಎಲ್ಲ ತಾಲೂಕುಗಳಲ್ಲೂ ಕೂಡ ಆಲ್ ಇಂಡಿಯಾ ಬಂಜಾರ ಸೇವಾ ಸಂಘದ ಒಂದು ಸಮಿತಿಯನ್ನು ರಚನೆಯನ್ನು ಮಾಡೋದ್ರ ಮುಖಾಂತರ ಇಡೀ ಜಿಲ್ಲೆಯ ಬಂಜಾರರ ಸರ್ವತೋಮುಖ ಅಭಿವೃದ್ಧಿಗಾಗಿ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಔದ್ಯೋಗಿಕವಾಗಿ ಈ ರೀತಿಯಾದಂತಹ ಹಲವು ವಿಚಾರಗಳ ಮುಖಾಂತರ ಅಮರೇಶ್ ರಾಠೋಡ್ ಅವರ ಒಂದು ನೇತೃತ್ವದಲ್ಲಿ ಬಹುದೊಡ್ಡ ಒಂದು ಯೋಜನೆಯನ್ನು ಹಾಕೊಂಡು ಈ ಒಂದು ಸರ್ವಾಂಗೀಣ ಅಭಿವೃದ್ಧಿಯ ಮಾಡಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ಇವತ್ತು ನಾವು ಆಲ್ ಇಂಡಿಯಾ ಬಂಜಾರ ಸೇವಾ ಸಂಘದ ಪದಗ್ರಹಣ ಕಾರ್ಯಕ್ರಮದ ಜೊತೆಯಲ್ಲಿ ಅವರಿಗೆ ವಿಶೇಷವಾದಂತಹ ಒಂದು ಅಭಿನಂದನೆಗಳನ್ನ ಇಡೀ ಬಂಜಾರ ಸಮಾಜದ ಪರವಾಗಿ ನಾನು ಸಲ್ಲಿಸ್ತಾ ಇದ್ದೇನೆ.
ಈ ಸಂದರ್ಭದಲ್ಲಿ ಚಂದ್ರಶೇಖರ್ ಜಾಧವ್, ಅಮರೇಶ್ ರಾಥೋಡ್ ಅಡವಿಬಾವಿ, ಅಮರೇಶ್ ರೈತನಗರ ಕ್ಯಾಂಪ್, ಗೋವಿಂದರಾಜು, ಅಮರೇಶ್ ರಾಥೋಡ್, ಹರಿಶ್ಚಂದ್ರ, ಶಿವಣ್ಣ, ಜ್ಯೋತಿ ಸೇರಿದಂತೆ ಹಲವರಿದ್ದರು.